ಹಚ್ಚುವುದು ಮಾಡುವುದಕ್ಕೆ ಏನೇನು ಬೇಕೆಂದರೆ ಬಾದಾಮಿ, ಅಜ್ವಾನ, ತುಪ್ಪ, ಕಾಟನ್ಸ್, 2 ದೀಪ, ಪ್ಲಸ್ ಗ್ಲಾಸ್.
ಅಜ್ಜಿ, ನೀವು ಬಂದ್ರ? ಬನ್ನಿ. ನಿಮ್ಮ ಕಲರ್ಸ್ ಕನ್ನಡದಲ್ಲಿ.
ತುಪ್ಪವನ್ನು ಹಾಕಿಕೊಳ್ಳೋಣ ಕಾಟನ್ ಮೇಲೆ ಚೆನ್ನಾಗಿ.
ಬೇಗ ನಮ್ಮ ಅಣ್ಣಗೊಂದು ಮದುವೆ ಆಗಿ ಈ ಮನೆಗೊಬ್ರು ಅತ್ತಿಗೆ.
ಈ ಥರ ತುಪ್ಪವನ್ನು ಹಾಕಿಕೊಂಡು ಬಾದಾಮಿ ಹಾಕಿ ಸ್ವಲ್ಪ ಕುಟ್ಟಿಕೊಳ್ಳೋಣ. ಹಾಕಿ. ಆಯಿತು, ಕಟ್ ಮಾಡಿ. ಈ ಬಾದಾಮಿನ ಕಾಟನ್ ಮೇಲೆ ಹಾಕಿಕೊಳ್ಳೋಣ. ಅದೇ ರೀತಿ ಅಜ್ವಾನನ್ನು ಸ್ವಲ್ಪ ಹಾಕಿಕೊಳ್ಳೋಣ. ಚೆನ್ನಾಗಿ ಈ ಥರ ಸುತ್ತಿಕೊಂಡು ಎರಡು ಮಾಡಿಕೊಳ್ಬೇಕು. ಈ ಥರ ಇಟ್ಕೊಂಡು ಎರಡು ಗ್ಲಾಸ್ ಇಟ್ಟು ಈ ಥರ ಇಟ್ಕೊಂಡು ಹಚ್ಚಿಟ್ಕೊಂಡು ಈ ಥರ ಪ್ಲೇಟ್ ಇಡಬೇಕು. ಹಾಫ್ ಆನ್ ಅವರ್ ಬಿಟ್ಟು ಓಪನ್ ಮಾಡೋಣ. ಈಗ ಹೇಗಾಗಿದೆ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಜೂನಿಯರ್ ಆಗಸ್ಟ್ 25ರಿಂದ ಪ್ರತಿದಿನದ ಇದು ಅವಿತಿರುವ ಕಿರಣಗಳನ್ನು ಕೊಲ್ಲುತ್ತದೆ.
ಈ ಥರ ಎಲ್ಲ ಮಾಡಿಕೊಳ್ಳೋಣ.
ಕೆಂಪು ಅವಿತಿರುವ ಕಿರಣಗಳನ್ನು ಕೊಂದು ಹಾಕಿ.
ಹೊಸ ಸಂತೂರ್ ಕಡಲೆ ಹಿಟ್ಟು ಮತ್ತು ಚಂದನ ಸೋಪ್. ಇದರಿಂದ ಮಾತ್ರ ಸಿಗುತ್ತೆ ಇಂಥ ಕಾಂಬಿನೇಷನ್. ಇದು ಸ್ಕಿನ್ ಸ್ಮೂತ್ ಮತ್ತು ಕ್ಲಿಯರ್ ಮಾಡುತ್ತೆ ನ್ಯಾಚುರಲಿ.
ನಾವು ಹಾಫ್ ಆನ್ ಅವರ್ ಇಟ್ಟದಕ್ಕೆ ಈ ಥರ ಬಂದದ. 1 ಅವರು 2 ಅವರ್ ಇಟ್ಟರೆ ಚೆನ್ನಾಗಿ ಬರ್ತದೆ.
ಬೆಳಗಿನ ಹಸಿವು ನೀಗಿಸಿ.
ನಾವು ಮಾಡಿದ್ದೀವಿ, ಹಾಗಾಗಿ ನಿಮ್ಗೆ ವಿಡಿಯೋಗೋಸ್ಕರ ಈ ಥರ ತೋರ್ಸಕತ್ತಿದ್ದೀವಿ.
ಬೆನ್ನು ಸರಿ ಮಾಡ್ತಾ ಭುಜ ಬಿಗಿಯಾಗದಿರಲಿ. ಅಂಟಂಟು ಬಾಮ್ ಬಿಟ್ಬಿಡಿ, ವಾಲಿನಿ ಮ್ಯಾಕ್ಸ್ ಇಂದ ನೋವು ಓಡಿಸಿ.
ಒಂದು ಸ್ವಲ್ಪ ತುಪ್ಪವನ್ನು ಹಾಕಿಕೊಳ್ಳೋಣ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ನೋಡಿ ಯಾವ ಥರ ಬಂದರೆ ಎಷ್ಟು ಬ್ಲ್ಯಾಕ್ ಆಗಿ ಬಂದಿದೆ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ. ಅಂಗಡಿಲಿಂದ ತಂದುಕೊಂಡು ಹಚ್ಚೋದ್ರಕ್ಕಿಂತ ಮನೆಯಲ್ಲೇ ನಾವಾಗೆ ತಯಾರು ಮಾಡಿಕೊಳ್ಳಬಹುದು. ಸೂಪರ್ ಬಂದಿದೆ, ಚೆನ್ನಾಗಿದೆ. ನೀವು ಇದೇ ಥರ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.